ಉಳ್ಳಾಲ ಕೋಟೆಕಾರು ಸಹಕಾರಿ ಬ್ಯಾಂಕಿನ ಕೆ ಸಿ ರೋಡ್ ಶಾಖೆಯಿಂದ ಸುಮಾರು 12 ಕೋಟಿ ರೂಪಾಯಿ ಮೌಲ್ಯದ ಆಭರಣ ಹಾಗೂ ನಗದು ದರೋಡೆ ನಡೆದಿದೆ. ಇಂದು ಮಧ್ಯಾಹ್ನ ಸುಮಾರು 1:30ರ ಸುಮಾರಿಗೆ ಐದು ಮಂದಿ ಮುಸುಕುಧಾರಿಗಳ ತಂಡ ಬ್ಯಾಂಕಿಗೆ ಏಕಾಏಕಿ ನುಗ್ಗಿ ಸಿಬ್ಬಂದಿಗಳಿಗೆ ಬಂದೂಕು ತೋರಿಸಿ ಭಾರಿ ಮೌಲ್ಯದ ಚಿನ್ನ ಹಾಗೂ ನಗದು ದೋಚಿ ಪರಾರಿಯಾಗಿದ್ದಾರೆ. ಫಿಯೇಟ್ ಕಾರ್ನಲ್ಲಿ ಆಗಮಿಸಿದ ತಂಡ ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಿದ್ದರು ಎಂದು ಬ್ಯಾಂಕ್ ಸಿಬ್ಬಂದಿಗಳು ತಿಳಿಸಿದ್ದಾರೆ. ಹಾಡುಹಗಲೇ ನಡೆದ ಈ ಕೃತ್ಯ ನಾಡಿನ ಜನತೆಯನ್ನ ಬೆಚ್ಚಿ ಬೀಳಿಸಿದೆ. ಘಟನಾ ಸ್ಥಳಕ್ಕೆ ಕರ್ನಾಟಕ ವಿಧಾನಸಭಾಧ್ಯಕ್ಷ UT Khader ಆಗಮಿಸಿದ್ದಾರೆ. ಅದೇ ರೀತಿ ACP ಧನ್ಯ ನಾಯ್ಕ್, ಕ್ರೈಂ ಬ್ರಾಂಚ್ ಅಧಿಕಾರಿ ರವಿ ಶಂಕರ್, ಉಳ್ಳಾಲ ವೃತ್ತ ನಿರೀಕ್ಷಕ ಬಾಲಕೃಷ್ಣ, CCB ಹಾಗೂ ಕ್ರೈಂ ಬ್ರಾಂಚ್ ಅಧಿಕಾರಿಗಳು, ಶ್ವಾನದಳ, ಬೆರಳಚ್ಚು ತಜ್ಞರು ಸೇರಿದಂತೆ ಉನ್ನತ ಪೊಲೀಸ್ ಅಧಿಕಾರಿಗಳು ಕೂಡ ಆಗಮಿಸಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಪ್ರಾಬ್ಲಮ್ ಆಗಿತ್ತು. ಯಾಕೆಂದರೆ ಒಂದು ಇದೇ ಥರ ಶುಕ್ರವಾರ ಮಧ್ಯಾಹ್ನ ಇದೇ ನಾವು ಒಂದು ಮಸೀದಿ ಹೋಗೋ ಟೈಮಲ್ಲಿ 1 ಗಂಟೆ, 1:30, 1.15 ಗಂಟೆ ಒಳಗಡೆ ಒಂದು 15 ನಿಮಿಷ ಗ್ಯಾಪಲ್ಲಿ ಲಾಸ್ಟ್ ಇದೇ ಇನ್ಸಿಡೆಂಟ್ ಆಗಿ ಇವಾಗ ಆಲ್ಮೋಸ್ಟ್ ಒಂದು 5 ಇಯರ್ಸ್ ಆಯಿತು. ಮತ್ತು ಇವಾಗ ಈ ಬ್ಯಾಂಕ್ ಮತ್ತು ಅಲ್ಲಿಂದ ಇವರು ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ನಾವು ಅಂದರೆ ಇಲ್ಲಿ ನಾಗರಿಕರಾಗಿ ನಾವೊಂದು ವಿಷಯ ಹೇಳೋದಂತಾದರೆ ನೋಡಿ, ಇದರಲ್ಲಿ ನಮ್ಮ ಊರಿನ ಒಂದು ಹೆಸರನ್ನು ನಾವಂತೂ ಯಾವುದು ಹಾಳು ಮಾಡುವ ಹಾಗೆ ಎಂದಿದೆ. ಏಕೆಂದರೆ ಈ ಬ್ಯಾಂಕಲ್ಲಿ ನಾವು ನೋಡುವಾಗ ಯಾವುದೇ ಒಂದು ಸೇಫ್ಟಿ ಮೆಜರ್ಸ್ ಕಾಣ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಇವಾಗ as per RBI rules ಪ್ರಕಾರ ಒಂದು ಬ್ಯಾಂಕ್ ಅಂತಂದರೆ ಅದರಲ್ಲಿ ಎಲ್ಲ ಸೇಫ್ಟಿ ಮೆಜರನ್ನು ಸಹ ಮಾಡಬೇಕು. ಯಾಕಂದರೆ ಫಾರ್ ಎಕ್ಸಾಂಪಲ್ CCTV cameras, okay, ಬ್ಯಾಂಕಿಗೆ ಎಂಟ್ರೆನ್ಸ್ ಆಗುವ ಅಲ್ಲಿಂದ ಹಿಡ್ಕೊಂಡು ಬ್ಯಾಂಕ್ ಬರುವ ತನಕ ಸಹ ಎಲ್ಲ ರೀತಿಯ ಒಂದು ಸೇಫ್ಟಿ ಮೆಜರ್ಸ್ ಮಾಡಬೇಕಿತ್ತು. ಇಲ್ಲಿ ನೋಡೋದಾದರೆ ಯಾವುದೇ ಒಂದು ಸೇಫ್ಟಿ ಮೆಜರ್ ನಮಗೆ ಕಾಣ್ತಾ ಇಲ್ಲ.
ക്യാമറ ಬೆಡಕಾಯ್ದುಕೊಂಡು ಇದು ಎಂದ ഇങ്ങനെ ആയിന്, അന്നും അങ്ങനെ ആയിന്, ഇന്നും ഇങ്ങനെ ആയിന് വിചാരിച്ചാൽ നമുക്കൊരു ഡൗട്ട് വരുന്നു. അതല്ലാതെ കണ്ടിന്ന് ಬೆಳ್ಳಿ ಸುಚ್ಚ രണ്ട് മൂന്ന് കിടാക്ക കന്നാരി പിന്നെ കാറിന്റെ നമ്പർ കിട്ടിയിട്ട് ജെറ്റ് വിഷയം ഉണ്ട്. ಅದು എന്തിനെ ജെറ്റ് മുന്നേ തനിക്കടി നമുക്ക് ಗೊತ್ತಾവും. ಆ CC camera ಬೆಡಕಾಯ್ದುಕೊಂಡು നമുക്ക് വലിയൊരു ಈ ಹೊರಚೆಟ್ಟು ಅನುಮಾನ ಉಂಟು.
കോടാന കോടി രൂപ സ്വത്തുള്ള സ്ഥലത്ത് ഇവിടെ ഓർ അങ്ങനെ CC camera ഇല്ലാണ്ട് ബാങ്ക് ഓപ്പൺ ആക്കാൻ ചെയ്യാൻ പറ്റുമോ? അതൊന്നും പറ്റൂല. മനസ്സിലായില്ലേ? പിന്നെ ഞാൻ പറഞ്ഞിട്ട് ഒരു കാര്യമില്ല. ഇവിടെ പോലീസ് ഇപ്പം അന്വേഷിക്കുന്നുണ്ട്. അതിന് വേണ്ടി ആളെ പിടിക്കും പോലീസുകാർ.